ನಾವು ಹೇಳ್ತಕ್ಕಂಥ ವಿಚಾರ ದಯಮಾಡಿ ಯಾರು ಕೂಡ ಮನಸ್ಸಿಗೆ ತಗೋಬೇಡಿ. ವಾಸ್ತವ ಸ್ಥಿತಿಯನ್ನ ಬಿಚ್ಚಿಡ್ತಕ್ಕಂಥ ಕೆಲಸ ಆಗ್ಲಿ. ಈ ಎಕೋ ಸಿಸ್ಟಮ್ ಒಳಗಡೆ ಉಲ್ಲಂಘನೆ ಆಗ್ತಕ್ಕಂಥದ್ದನ್ನ ನಮ್ಗೆ ಯಾರಿಗಾರು ಗೊತ್ತಿತ್ತೇನ್ರಿ? ನಿನ್ನೆ ಮೊನ್ನೆ ಈಗ ಒಂದು ಇಪ್ಪ ಒಂದು ತಿಂಗಳ ಹಿಂದ್ಗಡೆ ನಾವ್ ಯಾರು ಇಲ್ಲಿ ಸೇರಿದ್ವಾ? ಯಾಕೆ ಸೇರಿದೀವಿ ಇವತ್ತು? ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಒಂದು ಕೂಗು ಬಂದಿದ್ರಿಂದ ನಾವೆಲ್ಲ ಕೂಡ ಜಾಗೃತರಾಗಿ ಇಲ್ಲಿ ಬಂದಿದ್ದೀವಿ. ಸತ್ಯ ಅಲ್ವಾ? ಆ ಸತ್ಯ ಎಲ್ಲಿ ಸೃಷ್ಟಿ ಆಗ್ತು? ಮೂಲ ಸರ್ಕಾರಗಳು, ಲೋಕಸಭಾ ಸದಸ್ಯರುಗಳು, ಕೇರಳದಲ್ಲಿ ಗೆದ್ದಿರ್ತಕ್ಕಂಥ ಲೋಕಸಭಾ ಸದಸ್ಯರು ಒಂದು ವರದಿಯನ್ನ ರಾಜ್ಯಕ್ಕೆ ಮತ್ತೆ ರಾಜ್ಯದ ಆಡಳಿತ ಮಾಡ್ತಕ್ಕಂಥ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಈ ಎಲಿವೇಟೆಡ್ ಎಲ್ಲಿ ಇಲ್ಲಿ ಇರ್ತಕ್ಕಂಥ ಬಂಡೀಪುರದಲ್ಲಿ ಇರ್ತಕ್ಕಂಥದನ್ನೀಗ ನಾಲ್ಕು ಬಸ್ ತಿರ್ಗಾಡೋದನ್ನ ನಾಲ್ಕು ಬಸ್ ಎಕ್ಸ್ಟ್ರಾ ಮಾಡಿ ಅಂತ ಕೇಳಿ ಬರೆದಂತ ಪತ್ರದಿಂದ ಪ್ರಾರಂಭ ಆಗಿರೋದು. ಇವತ್ತು ನಾಲ್ಕು ಬಸ್ ಬಿಡು ಅಂತ ಹೇಳ್ತಾರೆ. ಕೂಸಿನಿಂದ ದಾಸಯ್ಯ ಬದುಕ್ತ ಅಂತ ಹೇಳ್ತಾರಲ್ಲ ಗಾದೆ ಹೇಳಿನಲ್ಲಿ. ಆ ಕೂಸು ನಾಲ್ಕು ಬಸ್ ಏನಾಗ್ತದೆ, ನಾಳೆ ನಾಲ್ಕು ಲಾರಿ ಹೋಗ್ತದೆ, ಅದ್ರ ಮೇಲೆ ನಾಲ್ಕು ದೊಡ್ಡ ದೊಡ್ಡ ವೆಹಿಕಲ್ಗಳು ಹೋಗ್ತದೆ. ಆ ಪರಿಸ್ಥಿತಿ ಬಂದಿರತಕ್ಕಂಥ ಪತ್ರದ ವ್ಯವಹಾರವನ್ನ ಬಿಚ್ಚಿಡ್ತಕ್ಕಂಥದ್ದು ರಾಜಕಾರಣವಲ್ಲ. ನಾನು ಯಾವುದೇ ಗುಲಾಮ್ಗಿರಿ ರಾಜಕಾರಣಕ್ಕೆ ಸೇರಿದವನಲ್ಲ, ಯಾವುದೇ ರಾಜಕೀಯ ಪಕ್ಷದಡಿನಲ್ಲಿ ಕೆಲಸ ಮಾಡ್ತಕ್ಕಂಥ ಗುಲಾಮ್ನಲ್ಲ. ನಮ್ದೇನಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೂ ಧಿಕ್ಕಾರ ಕೂಗ್ತೀವಿ, ಮೋದಿಗೂ ಧಿಕ್ಕಾರ ಕೂಗ್ತೀವಿ, ಅಮಿತ್ ಶಾನ್ಗೂ ಧಿಕ್ಕಾರ ಕೂಗ್ತೀವಿ, ನಾಳೆ ನಮ್ಮ ಸಂಘಟನೆಯಲ್ಲಿ ಇರೋನಕ್ಕೂ ತಪ್ಪು ಮಾಡಿದ್ರೆ ಅವನಿಗೂ ಧಿಕ್ಕಾರ ಕೂಗ್ತೀವಿ, ಅಧಿಕಾರಿಗಳಿಗೂ ಧಿಕ್ಕಾರ ಕೂಗ್ತೀವಿ. ತಪ್ಪೇನ್ರಿ ಇದು? ಆದ್ರಿಂದ ಸಾರಿ, ಎಮೋಷನಲ್ ಮಾತಾಡ್ತಕ್ಕಂಥ ವಿಚಾರ ಬೇಡ. ಜೊತೆನಲ್ಲಿ ನಮಗಿರ್ತಕ್ಕಂಥ ವ್ಯವಸ್ಥೆ ಏನು, ಪರಿಸರ ಉಳಿಬೇಕು. ನಿನ್ನೆ ಮಳೆ ಬಿತ್ತು, ಲಕ್ಷಾಂತರ ಜನ ಇವತ್ತು ನಮ್ಮ ಜೊತೆನಲ್ಲಿ ಒಂದ್ ಇನ್ನೂರು ಜನ ಬರಕ್ ರೆಡಿ ಇದ್ರು. ಜೋಳ, ರಾಗಿ, ಬೇರೆ ಬೇರೆ ಬಿತ್ತನೆ ಕೆಲಸ ಪ್ರಾರಂಭ ಆಗಿದ್ರಿಂದ ಇವತ್ತು ಯಾರು ಬರಕ್ಕಾಗಿಲ್ಲ. ಕರೆದ್ರೆ ಏನಂದ್ರು ಗೊತ್ತಾ, ಅಪರೂಪಕ್ಕೆ ಮಳೆ ಊದಿದೆ, ಒಂದ್ ಬಿತ್ತನೆ ಮಾಡ್ಕೋತೀವಣ್ಣ, ಇನ್ನೊಂದ್ ವಾರ ಬಿಟ್ಟು ಕರೀರಿ ಬರ್ತೀವಿ ಅಂತ ಹೇಳಿದ್ರು. ಅಂದ್ರೆ ಈ ಮಳೆ ಬಂದಿರತಕ್ಕಂಥದ್ದು ಯಾತ್ರಿಂದ? ಈ ಕಾಡಿನಿಂದ ಬಂದಿರತಕ್ಕಂಥದ್ದು ಮಳೆ. ಅದು ಈ ರಾಜಕಾರಣಿಗಳು ತಿಂತಾರ ಅನ್ನನ ಎಲ್ಲ ಇರ್ರೆಸ್ಪೆಕ್ಟಿವ್, ಕಾರ್ಪೊರೇಟ್ ಆಗ್ಬೋದು, ವೈಟ್ ಕಾಲರ್ ಆಗ್ಬೋದು, ಬಂಡವಾಳಶಾಹಿಗಳಾಗ್ಬೋದು, ಸಾಮಾನ್ಯ ರೈತ ವರ್ಗದವನಾಗ್ಬೋದು, ಎಲ್ಲರೂ ತಿಂತಕ್ಕಂಥ ಅನ್ನವನ್ನು ತಿಂತಕ್ಕಂಥದ್ದು ಎಲ್ಲಿಂದ? ಕಾಡಿನಿಂದ ಬರ್ತಕ್ಕಂಥ ಮಳೆಯಿಂದ ಬೆಳೆದಂತ ಅನ್ನವನ್ನೇ ತಿನ್ನೋದು. ಆ ಅನ್ನ ತಿಂತಕ್ಕಂಥವ್ರಿಗೆ ನಿಜವಾಗೂ ಅನ್ನದ ಮೇಲೆ ಋಣ ಇದ್ರೆ ಈ ಕಾಡನ್ನ ಉಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಜವಾಬ್ದಾರಿಯುತ ಮಾಡ್ಬೇಕಾದದ್ದು ನಮ್ಮದು ಸತ್ಯ. ಆ ಒಂದು ಕಾರಣಕ್ಕೆ ನಾವು ಆಕ್ರೋಶ ಭರಿತವಾಗಿ ಮಾತಾಡ್ಬೇಕಾಗ್ತದೆ ಬಂಧುಗಳೇ. ಇವತ್ತು ಯಾರೇ ಇದ್ರೂ ಕೂಡ ಬಹಳ ಶಾಂತಿಯುತವಾಗಿ ಹೋರಾಟ ಮಾಡಿದ್ರೆ ಏನಾಗ್ತದೆ ಗೊತ್ತಾ? ಆಯ್ತು ಮಾಡ್ತೀವಪ್ಪ, ನೋಡ್ತೀವಪ್ಪ, ಕೇಳ್ತೀವಪ್ಪ, ನಮ್ಗೆ ಸಾಕಾಗಿದೆ ನೋಡಿ ಕೇಳಿ ಎಲ್ಲವೂ ಕೂಡ. ಇವತ್ತು ಮೋದಿ ಅವರು ಜೊತೆಲಿರ್ತಕ್ಕಂಥ ಅಮಿತ್ ಶಾ ಅವರು ಕೇಂದ್ರದಲ್ಲಿ ಮೊನ್ನೆ ಏನ್ ಹೇಳಿದಾರೆ ಗೊತ್ತಾ? ಎಲಿವೇಟೆಡ್ ಕಾರಿಡಾರ್ ಮಾಡ್ಬೇಕು, ಕರ್ನಾಟಕದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕಾದ್ರೆ ಪರಿಸರ ಪ್ರೇಮಿಗಳು, ಪರಿಸರ ಹೋರಾಟಗಾರರು ಬಹಳ ಅಡ್ಡಿಪಡಿಸ್ತಾರೆ, ಎಲ್ಲಿ ಕರ್ನಾಟಕ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಅಂತ ಹೇಳ್ತಾರೆ ಮೋದಿ ಅವರು. ನಾನು ಮೋದಿ ಯಾರು ಅಮಿತ್ ಶಾ ಅವರು ಹೇಳ್ತಾರೆ. ಈಗ ಅಮಿತ್ ಶಾ ಪರ ಹೇಳದ್ನ, ಸಿದ್ದರಾಮಯ್ಯನ ಪರ ಹೇಳದ್ನ, ಪ್ರಿಯಾಂಕಾ ಗಾಂಧಿ ಪರ ಹೇಳದ್ನ, ಯಾರ ಪರನೂ ಇಲ್ರಿ ನಮ್ಗೆ. ಎಲ್ಲರಿಗೂ ಧಿಕ್ಕಾರ ಧಿಕ್ಕಾರವೇ. ನಮ್ದೇನಿದ್ರು ಹೋರಾಟ ರೋಡ್ಲೆ. ಇವತ್ತು ನಾವು ಕೂಡ ಇವತ್ತು ನಿಮ್ಮೆಲ್ಲರ ಸಹನೆ ತಾಳ್ಮೆಯಿಂದ ನಿಮ್ಮೆಲ್ಲರಿಗೂ ಒತ್ತಾಯದ ಮೇರೆಗೆ ನಾವು ಇಲ್ಲಿ ಕೂತಿರೋದು. ಇಲ್ಲಿ ಕೂತಿರ್ತಕ್ಕಂಥವ್ರಿಗೆ ಕಿಚ್ಚು ಹೊತ್ತಿಗೆ ಉರಿತಾ ಇದೆ. ಇವತ್ತು ಕೂಡ ಒಂದು ಗಂಟೆ ಎಲ್ಲ ನಿಮ್ಗೆ ಯಾವ ಪ್ಯಾರಾಮೀಟರ್ ತಂದ್ರು ತಡೆಯಕ್ಕಾಗಲ್ಲ. ನಮ್ಮ ಅಣ್ತಂದು ರಕ್ಷಣಾ ವೇದಿಕೆಯವ್ರು ಕೇಳಿ ಹೋರಾಟ ಹೆಂಗಿರ್ತದೆ ಅಂತ. ಪರಿಸರ ಹೋರಾಟ ಮಾಡ್ತಕ್ಕಂಥದ್ದು ಶಾಂತಿಯುತವಾಗಿ ಇವತ್ತು ಬಂದಿದ್ದೀವಿ, ಮಾಡೋಣ. ಒಂದಂತೂ ಸತ್ಯ, ಯಾವುದೇ ಕಾರಣಕ್ಕೂ ನಾವು ಮೊನ್ನೆ ಚಾಮರಾಜನಗರದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ರೈತರು ಸೇರಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಕೈಲಿ ಮನವಿಯನ್ನು ಕೊಟ್ಟು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಯಾವುದೇ ಕಾರಣಕ್ಕೂ ಬಂಡೀಪುರದಲ್ಲಿ ಈ ರಸ್ತೆಯನ್ನ ಅಗಲೀಕರಣ, ಎಲಿವೇಟೆಡ್ ಕಾರಿಡಾರ್ ಮಾಡ್ತಕ್ಕಂಥದ್ದು, ಮತ್ತೆ ರಾತ್ರಿ ಸಂಚಾರವನ್ನ ಎಕ್ಸ್ಟೆಂಡ್ ಒಂದು ಗಂಟೆಯಲ್ಲ ಒಂದು ನಿಮಿಷ ವಿಸ್ತರಣೆ ಮಾಡಿದ್ರು ಕೂಡ ಅವಕಾಶವನ್ನ ಕೊಡಲ್ಲ. ಉಗ್ರ ಹೋರಾಟದ ಹಾದಿಯನ್ನು ಹಿಡಿಬೇಕಾದ ಕೇಳ್ತೇನೆ. ಯಾರ್ದೋ ಗುಲಾಮ್ಗಿರಿಗೆ ಓಟ್ ತಗೊಂಡು, ಯಾರ್ದೋ ಗುಲಾಮ್ಗಿರಿನ ಯಾರನ್ನೋ ಮೆಚ್ಚಿಸ್ಲಿಕ್ಕೋಸ್ಕರವಾಗಿ, ಯಾವ್ದೋ ಫುಟ್ಬಾಲ್ ಏಕೆಗೋಸ್ಕರವಾಗಿ ಯಾರ್ದೋ ನಮ್ ಕಾರ್ಡ್ನ ಬಲಿ ಕೊಡ್ತಕ್ಕಂಥದ್ದು ಎಷ್ಟು ಒಳ್ಳೇದೇನ್ರಿ? ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ಅನ್ನ ತಿಂತಕ್ಕಂಥದ್ದು, ಇಲ್ಲಿ ಗಾಳಿ ಕುಡಿತಕ್ಕಂಥದ್ದು. ಕೊರೋನಾ ಸಂದರ್ಭದಲ್ಲಿ ಎಂತ ಪರಿಸ್ಥಿತಿ ಬಂತು? A T M card, debit card, credit card, bank balance ಏನಾದ್ರು ಲೆಕ್ಕಕ್ಕೆ ಬಂತ ಅವತ್ತು? ನನ್ನ ಹತ್ರ ಕೋಟಿ ರೂಪಾಯಿ ಇತ್ತು. ಅವತ್ತೇನ್ ಕೇಳಿದ್ವು ನಾವು? ಕೇವಲ ಬರೀ ಆಕ್ಸಿಜನ್ ಕೇಳಿದ್ವಿ ಅಷ್ಟೇ. ಕೇವಲ ಬರೀ ಆಕ್ಸಿಜನ್ ಕೇಳಿದ್ವಿ ಅವತ್ತಷ್ಟೇನೆ. ಆ ಆಕ್ಸಿಜನ್ಗೋಸ್ಕರ ಇಲ್ದೇನೆ ಎಷ್ಟು ಜನ ಸತ್ರು? ನನ್ನ ಚಾಮರಾಜನಗರದಲ್ಲಿ ಸುಮಾರು ಜನ ಸತ್ರು. ಲೆಕ್ಕ ಕೊಟ್ಟದೆಷ್ಟು? ಬೆರಳೆಣಿಕೆ ಎಷ್ಟು. ಅಂದ್ರೆ ಆಕ್ಸಿಜನ್ ಬಹಳ ಮಹತ್ವ ಇದೆ ಅಂತಕ್ಕಂಥದ್ದನ್ನ ಪರಿಸರವೇ ಪ್ರಕೃತಿನೇ ತೋರುತ್ತೆ ಯಾವತ್ತು ಅಂತ ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ಕೊರೋನಾ ಸಂದರ್ಭದಲ್ಲಿ ತೋರಿಸಿದೆ ನಮ್ಗೆ. ಈ ಆಕ್ಸಿಜನ್ ಬೇಕು, ಆಕ್ಸಿಜನ್ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಕಾಡು ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮನದಟ್ಟಾಗಿರೋದ್ರಿಂದ ಬಂಧುಗಳೇ, ಯಾವುದೇ ಕಾರಣಕ್ಕೂ ಕೂಡ ನಾವು ಇವತ್ತೇ ಇಲ್ಲಿ ಬಂದಿರ್ತ.